ಟ್ರೆಂಡು ಯಾವ ರೀತಿ ಇದೆ ಸರ್?
ಸರ್ ನೋಡಿ, ಇದು two thousand twenty four election, big election, very nice election.
ಹ್ಞೂ ಹ್ಞೂ
ಈ ಎಲೆಕ್ಷನ್ದಲ್ಲಿ ಮನ್ಸೂರ್ ಅಲಿ ಖಾನ್ಗೆ ಏನು ಎಂ ಪಿ ಟಿಕೆಟ್ ಕೊಟ್ಟಾರ high command, very nice decision ತೊಗೊಂಡು ಕೊಟ್ಟಾರ ಅವರು, ವೆರಿ ನೈಸ್ ಡಿಸಿಷನ್. ಯಾಕೆಂದರೆ ಬೆಂಗಳೂರು ಸೆಂಟ್ರಲ್ಗೆ ಕ್ಯಾಂಡಿಡೇಟ್ ಅಂತ ಕ್ಯಾಂಡಿಡೇಟ್ ಯಾರೂ ಇಲ್ಲ. ಮತ್ತು Mansoor Ali Khan father K Rahman Khan Sab, union minister former, ಅವ್ರ ಸನ್ ಇದ್ದಾರೆ. ಅವರು ಭಾಳ ಮಂದಿ ಅವ್ರಿಗೆ ಪ್ರೀತಿ ಅದ. ಅವ್ರು ಸೆಂಟ್ರಲ್ ಬೆಂಗಳೂರಿನಲ್ಲೇ ಎಲ್ಲರೂ ಜೋ ಹೈ ಇಪ್ಪತ್ತೇಳನೇ ತಾರೀಕು ಕಾಯಿ ಹಾದಿ ನೋಡತ್ತಾರೆ, ಯಾವಾಗ ಬರ್ತದೆ, ನಾವು ಯಾವಾಗ ವೋಟಿಂಗ್ ಮಾಡಬೇಕು, ಕಾಂಗ್ರೆಸ್ಗೆ ವೋಟ್ ಕೊಡಬೇಕು.
ಹ್ಞೂ
ಕಾಂಗ್ರೆಸ್ಗೆ ವೋಟ್ ಕೊಟ್ಟಂದ್ರೆ ಮನ್ಸೂರ್ ಅಲಿ ಖಾನ್ ಕೊಟ್ಟಾಗ, ಮನ್ಸೂರ್ ಅಲಿ ವೋಟ್ ಕೊಟ್ಟಾಗ ಕಾಂಗ್ರೆಸ್ಗೆ ಹೈಕಮಾಂಡ್ಗೆ ಕೊಟ್ಟಾಗ. ಸೋನಿಯಾ ಗಾಂಧಿ ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ನಮ್ಮ ಎಂ ಬಿ ಪಾಟೀಲ್ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ಡಿ ಕೆ ಶಿವಕುಮಾರ್ ಬೇಕು, ಇವರೆಲ್ಲರೂ ನಾವು ಏನು ಸಪೋರ್ಟ್ ಮಾಡಲೇಬೇಕು. ಅವ್ರು ನಮ್ಗೆ ಸಪೋರ್ಟ್ ಮಾಡೋದು ಮನ್ಸೂರ್ ಅಲಿ ಖಾನ್ಗೆ. Mansoor Ali Khan one of the hero, young person, former cricket player, ಅವ್ರ ಫಾದರ್ನು ಯೂನಿಯನ್ ಮಿನಿಸ್ಟರ್ ಫಾರ್ಮರ್. ಅದಕ್ಕೆ ಹೈಕಮಾಂಡ್ ಏನು ಫೈಸಲ ತೊಗೊಂಡಾರ, the best decision.
ಈಗ ಕ್ಷೇತ್ರದ ಜನಗಳಲ್ಲಿ ಮತದಾರರು ಮನ್ಸೂರ್ ಅಲಿ ಖಾನ್ನ ಗೆಲ್ಲಿಸಿದ್ರೆ ಮತದಾರರಿಗೆ ನೀವು ಯಾವ ಸಂದೇಶ ಕೊಡ್ತೀರಿ?
ನೋಡಿ, ಮತದಾರ ಏನು ವೋಟ್ ಕೊಡ್ತಾರೆ ಕ್ಯಾಂಡಿಡೇಟ್ಗೆ, ಯಾವ ಭಾವಲಿಂದ ಕೊಡ್ತಾರೆ, ಯಾವ ಮನಸ್ಸಿನಿಂದ ಕೊಡ್ತಾರೆ ವೋಟ್, ಅದು ನಾವು ವೋಟ್ ಕೊಟ್ಟ ಮೇಲೆ ಅವ್ರು ಆರ್ಸಿ ಬರ್ತಾರೆ, ವಿನಿಂಗ್ ಆಗ್ತದೆ. ವಿನಿಂಗ್ ಆದ್ಮೇಲೆ ನಮಗೆ ಮಂದಿ ವೋಟ್ ಕೊಟ್ಟಾರ, ಬಾ ಇಂಥ ಬಿಸಿಲಾಗಿ ವೋಟ್ ಕೊಟ್ಟಾರ, ಕೆಲ್ಸಕ್ಕೆ ಹೋಗೋದು ಬಿಟ್ಟು ವೋಟ್ ಕೊಟ್ಟಾರ, ನೌಕರಿ ಹೋಗೋದು ಬಿಟ್ಟು ವೋಟ್ ಕೊಟ್ಟಾರ, ನಾವು ಏನು ಮಾಡ್ಬೇಕು ಮುಂದೆ? ಅವ್ರು ಫಸ್ಟ್ ಏನು ವೋಟರ್ಸ್ ಏನು ವೋಟ್ ಕೊಟ್ಟಾರ ಅವ್ರಿಗೆ ಅಭಿನಂದನೆ ಹೇಳಬೇಕು, thanks ಹೇಳಬೇಕು. ನಮ್ಗೆ ನೀವು ವೋಟ್ ಕೊಟ್ಟ ಮೇಲೆ ವೋಟ್ ಕೊಟ್ಟ ಮೇಲೆ ವೋಟ್ ಆದ್ಮೇಲೆ ನಾ ಹಾರ್ ಬಂದೀನಿ, ನಿಮ್ಮ ವೋಟ್ಲಿಂದ ನಾ ವಿನಿಂಗ್ ಆದೀನಿ, ಇದು ದೇವರ ಪುಣ್ಯ ಅದ, ಗಾಡ್ ಗಿಫ್ಟ್ ಇದು.
ಓಕೆ, ನಾ ಕೊನೆಯದಾಗಿ ಆ, ಬೆಂಗಳೂರು ಆ, ಸೆಂಟ್ರಲ್ ಮತದಾರರು ಯಾಕೆ ಮನ್ಸೂರ್ ಅಲಿ ಖಾನ್ನೇ ಗೆಲ್ಲಿಸ್ಬೇಕು?
ಇದು ಭಾಳ ನಿಮ್ಮದು ಪ್ರಶ್ನೆ, ಭಾಳ ವೆರಿ ನೈಸ್ ಕ್ವಶನ್.
ಹ್ಞೂ
ಇದು ಯಾಕೆ ಗದಿ ಬೇಕಾಗಂದ್ರೆ ಸೆಂಟ್ರಲ್ ಗೌರ್ ಸೆಂಟ್ರಲ್ನಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಬರಬೇಕು. ಮನ್ಸೂರ್ ಅಲಿ ಖಾನ್ಗೆ ನಾವು ವೋಟ್ ಕೊಟ್ಟ ಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಆಗ್ತದೆ. ಇದೇ ಥರ ಬೆಳಗಾಂ, ಧಾರವಾಡ, ಹುಬ್ಳಿ, ಬೆಳಗಾಂ, ರಾಯಚೂರು, ಗುಲ್ಬರ್ಗ, ಬೀದರ್, ಬಿಜಾಪುರ್, ಗದಗ, ಬಾಲ್ಕೋಟ್ ಎಲ್ಲ ಕಾಂಗ್ರೆಸ್ ಗೆದ್ದಿದಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಆಗ್ತದೆ. ಕಾಂಗ್ರೆಸ್ನಲ್ಲಿ ಏನೇನು ವರ್ಕ್ ಆಗ್ಯದ, ಕೆಲಸ ಆಗ್ಯದ, ನಿಮ್ಗೆಲ್ಲರಿಗೂ ಗೊತ್ತದೆ. ಎಲ್ಲರಿಗೂ ಸಿದ್ದರಾಮಯ್ಯ ಏನು the best, ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಹಾಕ್ಯಾರ, ಐದು ಫೈವ್ ಗ್ಯಾರಂಟಿ ಮಾಡ್ಯಾರ ಅಂತ, ನನಗೆ ಲೈಟ್ ಬಿಲ್ ಫ್ರೀ ಅದ.
ಇನಾಮದಾರ್ ಅವರು ಸಾಹೇಬ್ರು ಕರೀತಾರೆ ಬನ್ನಿ.
ಅದೆಲ್ಲ ಏನದ ಕೆಲಸ ಏನದ ಭಾಳ ಚಂದ ಮಾಡಿದ್ರೆ ಅದೇ ಕಾಂಗ್ರೆಸ್ಗೆ ಗೆಲ್ಲಿಯೋದು.
ಓಕೆ.
Thank you.